Hello, welcome back to my YouTube channel. This is Mahi psychologist. ಎಲ್ಲರೂ ಸೇಫ್ ಆಗಿದ್ದೀರಾ, ಎಲ್ಲರೂ ಖುಷಿಯಾಗಿದ್ದೀರಾ ಅಂತ ಕೂಡ ನಾನು ಅನ್ಕೊಂತ ನಾನು ಕೂಡ ಈ ಕಡೆ ಸೂಪರ್ ಆಗಿದ್ದೀನಿ. ನಾನು ನಿಮ್ಮ ಮಹೇಶ್. ಇವತ್ತಿನ ವಿಚಾರ ತುಂಬ ನೋವಿನ ವಿಚಾರ, ತುಂಬ ನಮ್ಮ ಸೊಸೈಟಿ ಎಲ್ಲಿ ಹೋಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ನಿಜ ನಮ್ಮ ಸೊಸೈಟಿಲಿ ನಾವು ಯಾವ ರೀತಿ ನಮ್ಮ ಒಂದು ಫೈವ್ ಜಿ ಜನ್ರೇಷನ್ ಬಂದು ಇಷ್ಟೆಲ್ಲ ಕೆಡಿಸ್ತಿದೆಯಾ ಒಂದು ಯುವ ಜನತೆನ ಅಂತ ನನಗೆ ಕ್ವಶನ್ ಮಾರ್ಕ್ ಹಾಕೋಗಿದೆ. ಎಷ್ಟೊಂದು ಜನ ಪ್ರೀತಿಯಲ್ಲಿ, ಪ್ರೀತಿ ಅನ್ನೋ ಹೆಸರಲ್ಲಿ ಅಕ್ರಮ ಸಂಬಂಧಗಳು ಯಾಕೆ? ಪ್ರೀತಿ ಅನ್ನೋ ಹೆಸರಲ್ಲಿ ದೈಹಿಕ ಒಂದಾಗೋದು ಯಾಕೆ? ಪ್ರೀತಿ ಅನ್ನೋ ಹೆಸರಲ್ಲಿ ಫಿಸಿಕಲ್ ನೀಡ್ಸ್ ಬಗ್ಗೆ ಲವ್ವಲ್ಲಿ ಇರ್ತೀರಾ, ಆ ಹುಡುಗನ ಜೊತೆನೇ ಮೂವ್ ಆಗಬೇಕಲ್ವಾ? ಇಲ್ಲ ಮದುವೆ ಆದಮೇಲೆ ಮೂವ್ ಆಗಿ ಲವ್ವರ್ ಇಟ್ಕೊಂಡು ನಿಮ್ಮ ಹುಡುಗನ ಜೊತೆನೇ ನೀವು ಮೋಸ ಮಾಡಿ ಇನ್ನೊಂದು ಹುಡುಗನ ಜೊತೆ ಹೋಗ್ತೀರಾ ಅಂತಂದರೆ ಎಲ್ಲಿ ಹೋಗ್ತಿದೆ ನಮ್ಮ ಸೊಸೈಟಿ, ನಮ್ಮ ಎಥಿಕ್ಸ್ ಎಲ್ಲಿ ಹೋಗ್ತಿದೆ? ಅಲ್ಲ ಗುರು, ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಹುಡುಗ ಇರ್ತಾನೆ, ಅವನ ಜೊತೆ ಮಲಗಿರ್ತೀರ, ಅವನ ಹತ್ರ ಸುಖ ತಗೊಂಡಿರ್ತೀರ, and again you are going choose another guy. ನನ್ನ ಅದು ಹೆಂಗೆ ಪಾಸಿಬಲ್ ನೋಡಿ. ಈವನ್ ನನ್ನ ಎಕ್ಸಾಂಪಲ್ ನನ್ನೇ ಬೇರೆಯವ್ರು ತಗೊಳ್ಳಿ, ಒಬ್ಬರಿಗೆ ನಾವು ಮೈ ತೋರಿಸಿದೀವಿ ಅಂತಂದರೆ ಇನ್ನೊಬ್ರಿಗೆ ತೋರಿಸೋದಕ್ಕೆ ನಾಚಿಕೆ ಆಗುತ್ತೆ ಆ್ಯಸ್ ಎ ಹುಡುಗನಾಗಿ. ಯಾವುದು ಬೇಡ, ನಾವು ಪಬ್ಲಿಕ್ ಪ್ಲೇಸಲ್ಲಿ ಏನಾದರೂ ವಾಶ್ರೂಮ್ಗೆ ಹೋಗಿ ಬಂದು, ಪಬ್ಲಿಕ್ ಟಾಯ್ಲೆಟ್ ವಾಶ್ರೂಮ್ಗೆ ಹೋಗಿ ಬಂದ್ಬಿಟ್ಟು ಜಿಪ್ ಹಾಕ್ಕೊಂಡಿದ್ರೆ ನಮಗೆ ಹುಡುಗರಾಗಿ ನಮಗೆ ಎಷ್ಟು ಸಂಕೋಚ ಆಗುತ್ತೆ, ಯಾರಾದರೂ ನೋಡ್ಬಿಟ್ರನೋ ಅಯ್ಯೋ ಅಂತ ನಾವು ಅನ್ಕೊತೀವಿ. ಬಟ್ ಹುಡುಗಿರು ಯಾಕೆ ಒಬ್ಬನ ಹತ್ರ ಮಲಗಿ ಇನ್ನೊಬ್ಬನಿಗೆ ಎಂತಕ್ಕೆ ಬೇಕು ಅಂದರೆ ನಿಮ್ಮ ಸುಖಕ್ಕೋಸ್ಕರನಾ, ಇಲ್ಲ ಅಂತಂದ್ರೆ ಟೈಮ್ ಕೊಡ್ತಿಲ್ಲ ಅಂತನಾ, ಇವನು ಸರಿ ಇಲ್ಲ ಅಂತನಾ? ಹಂಗಿದ್ಮೇಲೆ ನೀವು ನಿಮ್ಮ ಚಾಯ್ಸ್ ಇಲ್ಲ ಅಂದರೆ ನೋಡಿ, ನಾನು ಹೇಳ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಒಂದು ಪ್ರಿಪೇರ್ ಆಗಿರ್ತೀರ, ಮೆಚೂರ್ಡ್ ಆಗಿದ ತಕ್ಷಣ ಫಸ್ಟು ಡೇಟ್ ಬಂದಾಗ ನೀವು ಅಲ್ಲಿಂದ ಮಂತ್ಲಿ ಮಂತ್ಲಿ ಆಗುತ್ತೆ, ನಿಮ್ಗೆ ಗೊತ್ತಿರುತ್ತಲ್ವ, ಅದಕ್ಕೆ ನೀವು ಹೆಂಗೆ ಪ್ರಿಪೇರ್ ಆಗ್ತೀರಾ ಮಂತ್ಲಿನೇ? ಆ ರೀತಿನೇ ಇದಕ್ಕೂ ಪ್ರಿಪೇರ್ ಆಗಬೇಕು ಅಲ್ವ. ಯಾವ ಹುಡುಗನ ನಾನು ಚಾಯ್ಸ್ ಮಾಡಬೇಕು, ಯಾವ ಹುಡುಗಿ ನಾನು ಚೂಸ್ ಮಾಡಬೇಕು, ಯಾವ ಹುಡುಗನ ನಾನು ಚೂಸ್ ಮಾಡಬೇಕು, ನಿಮ್ಗೆ ಇರು ಇದ್ದು ಒಂದು ಕ್ಲಾರಿಟಿ ಇರುತ್ತಲ್ವ. ಯಾಕಂದರೆ ನೀವು ಚಿಕ್ಕೋರಾಗಿರಲ್ಲ, ಒಂದು ಲವ್ ಮಾಡ್ತಿದ್ದೀರಾ ಅಂತಂದರೆ ಬೇಸಿಕ್ ಕಾಮನ್ ಸೆನ್ಸ್ ಇರುತ್ತೆ. ನೀವು ಒಂದು ಹುಡುಗನ್ನ, ಯಾಕಂದರೆ ಆದಷ್ಟು ಹುಡುಗಿರು ಏನು ಮಾಡ್ತಾರೆ ಅಂತಂದರೆ ಹುಡುಗ ನೋಡಿದ ತಕ್ಷಣ ಒಂದು ದೃಷ್ಟಿಯಲ್ಲಿ ಅವ್ರ ಜಾತಿ, ಕುಲ, ಮತ ಏನೂ ನೋಡಲ್ಲ, ಹೋಗಿದ ತಕ್ಷಣ ಹುಡುಗ ಪ್ರಪೋಸ್ ಮಾಡಿಬಿಡ್ತಾನೆ. ಬಟ್ ಹುಡುಗಿರು ಆಗಲ್ವಲ್ಲ, ಅವನ ಬಗ್ಗೆ ಬ್ಯಾಗ್ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಮಾಡಿ, ಬ್ಯಾಕ್ಗ್ರೌಂಡ್ ನೋಡಿ, ಅವನು ಎಂಥವನು, ಏನು, ಜಾತಿ, ಧರ್ಮ, ಕುಲ ಎಲ್ಲ ನೋಡಿ ನೀವು ಅಕ್ಸೆಪ್ಟ್ ಮಾಡ್ತೀರ ಅವ್ನು ಪ್ರಪೋಸ್ ಮಾಡಿದ್ಮೇಲೆ. ಹಂಗಿದ್ಮೇಲೆ ಆ ಹುಡುಗನ್ನ ಎಲ್ಲ ಮಾಡಿನೇ ನೀವು ಎಲ್ಲ ಮಾಡಿ ಅಕ್ಸೆಪ್ಟ್ ಮಾಡಿರುವಾಗ ಆ ಹುಡುಗನ ಜೊತೆನೇ ರಿಲೇಷನ್ಶಿಪ್ ಇಟ್ಕೊಂಡು ಆ ಹುಡುಗನ ಗೊತ್ತಿದ್ರೆ ಇನ್ನೊಂದು ರಿಲೇಷನ್ಶಿಪ್ ಹೋಗ್ತೀರಾ ಅಂತಂದರೆ how it is possible? ಅಂದರೆ ನಿಮ್ಮ ದೇಹ ಅನ್ನೋದು ಪಬ್ಲಿಕ್ಗೆ ಅರ್ಪಣೆ ಮಾಡಿಬಿಟ್ಟಿದ್ದೀರಾ. ಒಂದು ಹುಡುಗ ಪ್ರಶ್ನೆ ಮಾಡ್ತಾನೆ ನನಗೆ, ಈಗಾಗಲೇ ನೀವು ನೋಡಿರ್ಬೋದು, ಸ್ನ್ಯಾಪಲ್ಲಿ, ಅಲ್ಲೇ ಗುರು, ಸ್ನ್ಯಾಪಲ್ಲಿ ಲವ್ವರ್ ಇದ್ಕೊಂಡು ಫ್ರೆಂಡ್ ಜೊತೆನೆ ಆ ಹುಡುಗನ ಜೊತೆನೆ ಹೋಗ್ಬಿಟ್ಟು ಬ್ಲೋ ಜಾಬ್. ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕೆ ನನ್ನ ಬಾಯಿಂದ ಆಗಲ್ಲ ಗುರು. ಆಮೇಲೆ ನನ್ನನ್ನು ಕೆಟ್ಟ ರೀತಿ ಮಾಡೋದು ನನ್ನ ಅವಶ್ಯಕತೆ ಇಲ್ಲ. ನಾನು ಯಾಕೆ ಅಷ್ಟನ್ನು ಅಷ್ಟೊಂದು ಡೀಪಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ನಿಮ್ಮ ಆಡು ಭಾಷೆಯಲ್ಲಿ ಹೇಳ್ತೀರಾ? ನಾನು ಮುಂಚೆ ಹೇಳ್ತಿದ್ದೆ, ಬಟ್ ನನಗೀಗ ಅರಿವಾಗಿದೆ ಇಲ್ಲಿ ಯಾರು ಹೆಂಗೆ ಒಳ್ಳೆತನಕ್ಕೆ ಬೆಲೆ ಇದೆಯಾ ಇಲ್ವಾ, ಕೆಟ್ಟವ್ರಿಗೆ ಎಷ್ಟು ಕಾಲ ಎಷ್ಟು ಒಳ್ಳೆತನ ಇಲ್ಲಿ ಕೆಟ್ಟವ್ರಿಗೆ ಅಂತ. ನಾನು ಯಾಕೆ ನನ್ನ ಗುರು ನಾನು ಸರಿ ಇಲ್ಲ, ಹೌದು ಅಫ್ಕೋರ್ಸ್ ನಾನು ಸರಿ ಇಲ್ಲ, ಹಾಂ ಖಂಡಿತ. ಯಾಕಂದರೆ ಇಲ್ಲಿ ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಗೊತ್ತಾದ ಮೇಲೆ ನಿಮ್ಮ ಹತ್ರ ನಾನು ಒಳ್ಳೆಯವನು ಅನ್ಸ್ಕೊಳ್ಳೋ ಒಂದು ಕೆಟ್ಟ ಗುಣನೋ ಒಳ್ಳೆ ಗುಣ ನನ್ನ ನನ್ನ ಹತ್ರ ಇಲ್ಲ. ನಾನು ಕೆಟ್ಟವನೇ, ನಾನು ಕೆಟ್ಟವನು ಅನ್ಸ್ಕೊಳ್ಳೋದು ಉತ್ತಮ. ಒಳ್ಳೆಯವನು ಅನ್ಸ್ಕೊಳಕ್ಕೆ ಆ್ಯಕ್ಟಿಂಗ್ ತುಂಬ ಮಾಡಬೇಕು. ನನ್ನ ನನ್ನ ಹತ್ರ ಅಂತ ಆ್ಯಕ್ಟಿಂಗ್ ಮಾಡೋಕೆ ನನ್ನ ಹತ್ರ ಟೈಮು ಇಲ್ಲ. ನಾನು ನಾನು ಹೆಂಗಿದ್ದೀನೋ ಹಂಗೆ ಇದ್ದೀನಿ. ನನ್ನ ಫ್ರೆಂಡ್ಸ್ ಹತ್ರ, ನನ್ನ ಕೊಲೀಗ್ಸ್ ಹತ್ರ, ನನ್ನ ನೈಬರ್ಸ್ ಹತ್ರ ಹೆಂಗಿದ್ದೀನೋ ಹಂಗೆ ಇದ್ದೀನಿ. ಬೈಕೊಳ್ಳೋದು ಬಿಡೋದು ಅವ್ರಿಷ್ಟ. ನೋಡಿ, ನಾನು ಯಾಕೆ ಆ ವಿಚಾರ ಅಂದರೆ ನಾನು ಹೇಳಿದ್ನಲ್ಲ, ಬ್ಲೋ ಜಾಬ್ ಅನ್ನೋದು ಏನು ಮಾಡ್ತಾರೆ ಹುಡುಗಿರು ಮಾಡುವಾಗ, ಆ ಹುಡುಗಿ ಮಾಡುವಾಗ ಆ ಹುಡುಗನು ಅಂದರೆ ಲವರ್ನ ಬಿಟ್ಟು ಇನ್ನೊಂದು ಹುಡುಗನ ಜೊತೆ ಬ್ಲೋ ಜಾಬ್ ಮಾಡ್ತಾನೆ. ಅವನೆಂಥ ಬೇವರ್ಸಿನೋ ಅವನು, ಅವನೆಂಥವನು ಸೀರಿಯಸ್ಲಿ ಅವ್ರ ಅಪ್ಪರಮ್ಮ ಅವ್ರ ಅಪ್ಪ ಅವರಮ್ಮನ ಬೈಯೋದು. ಯಾಕಂದರೆ ಎಂಥ ತಂದೆ ತಾಯಿನೂ ಈ ರೀತಿ ಮಾಡು ಅಂತ ಹೇಳ್ಕೊಳಲ್ಲ. ಅವನು ಎಂಥ ಬ್ಯಾಚ್ ಸಹವಾಸ ಇರ್ಬೋದು, ಅವನು ಎಂಥ ಬೆಳೆದು ಬಂದಿರೋ ವಾತಾವರಣ ಅಂತಂದರೆ ಎಷ್ಟು ಅಸಹ್ಯವಾಗಂದರೆ, ಆ ಹುಡುಗಿ ನಂಬಿಕೆ ಇಟ್ಟು ಈ ಹುಡುಗನ ಮೋಸ ಮಾಡಿರ್ಬೋದು ಸೆಕೆಂಡ್ರಿ ಅದು. ನಂಬಿಕೆ ಇಟ್ಟು ಅವ್ನು ಕೇಳಿರೋದಕ್ಕೋಸ್ಕರ ಆ ಹುಡುಗಿ ಕೇಳಿದ್ರು ಇವ್ನು ಕೇಳಿದ್ರು ಸೆಕೆಂಡ್ರಿ, ಕೇಳಿರೋದಕ್ಕೋಸ್ಕರ ಆ ಹುಡುಗಿ ಅವನಿಗೆ ಬ್ಲೋ ಜಾಬ್ ಕೊಟ್ಟಿರೋಂಥದ್ದು. ಆಗ ಅವಳು ಕೆಳಗಡೆ ಕೂತಿ ಬ್ಲೋ ಜಾಬ್ ಮಾಡುವಾಗ ಇವನು ಸ್ನ್ಯಾಪ್ ತೆಗೆದು, you mean so called so called snap ತೆಗೆದು ಫ್ರೆಂಡ್ಸ್ಗೆ ಸೆಂಡ್ ಸೆಂಡ್ ಮಾಡಿದ್ದಾನೆ. ಆ ಸ್ನ್ಯಾಪು ಲವ್ ಮಾಡ್ತಾರೋ ಹುಡುಗನಿಗೆ ಹೋಗಿದೆ. ಎಷ್ಟು ನೋವು ಆಗಿರಲ್ಲ ಅವನಿಗೆ, ಎಷ್ಟು ನೋವು ಆಗಿರಲ್ಲ, ಪ್ರಾಣ ಹೋದಂಗಾಗುತ್ತೆ ಗುರು. ಒಂದು ಹುಡುಗ ಲವ್ ಮಾಡ್ತಿರೋ ಹುಡುಗಿನ ಬೇರೆ ಹುಡುಗನ ಜೊತೆ ಆ ರೀತಿನಲ್ಲಿ ನೋಡಿದ್ರೆ, ಈ ನೋಡಿದವರ ಹುಡಿ ಈ ವಿಡಿಯೋ ಏನಾದ್ರು ನೋಡ್ತಿದ್ರೆ ಯಾರಿಗಾದ್ರೂ ಈ ಅನುಭವ ಆಗಿದ್ರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಡಿ ಎಮ್ ಮಾಡಿ ನಿಮ್ಮ ಮನಸ್ಸಿಗೆ ನಾನು ತಿಳಿಸ್ ತಿಳಿಸಿ. ಯಾಕಂದರೆ ನಾನು ನೋಡಿರೋ ಪ್ರಕಾರ ಎಷ್ಟೋ ಹುಡುಗಿ, ಈ ಉಡುಪಿಯಲ್ಲಿ ಒಂದು ಕೇಸ್ ಇನ್ಸಿಡೆನ್ಸ್ ಆಯಿತು. ಒಂದು ಹುಡುಗ ಲವ್ ಮಾಡಿರ್ತಾನೆ, ಅದೇ ಹುಡುಗಿ ಆ ಫ್ರೆಂಡ್ ಜೊತೆನೆ, ಅಂದರೆ ಯಾರಿಗೆ ಬೆಸ್ಟೇ ಅಂತಾರಲ್ಲ ಆ ಹುಡುಗನ ಜೊತೆನೆ ಮಲಗಿರೋಂಥದ್ದು ಕಣ್ಣಾರೆ ವಿಡಿಯೋ ಮಾಡಿರೋಂಥದ್ದು ಸಾಕ್ಷಿ ಕೂಡ ನಾನು ನೋಡಿದ್ದೀನಿ. ಸರ್ ನೋಡಿ ಸರ್, ನನ್ನ ಹುಡುಗಿ ಇವನ ಜೊತೆ ಮಲಗಿರುವಂಥದ್ದು, ಅವನು ಆ ಕ್ಷಣದಲ್ಲೇ ಸತ್ತೋದ್ನಂತೆ. ಸರ್ ಹೆಂಗೆ ಅನಿಸ್ತಿರ್ಬೋದು ನೀವು ಯೋಚನೆ ಮಾಡಿ. ಆ ಒಂದು ಸ್ನ್ಯಾಪ್ನ ನೋಡಿ ಆ ಹುಡುಗನ ಬ್ಲೋ ಜಾಬ್ನ ಲೋವರೇ ನೋಡಿದ್ರೆ ಹೆಂಗೆ ಅನಿಸುತ್ತೆ ಗುರು. ಆ್ಯಸ್ ಎ ಹುಡುಗನಾಗ ನಾನು ಅದನ್ನು ನನ್ನ ಕೈಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ. ಆ ಟೈಮಲ್ಲಿ ನಾವೇನು ಮಾಡ್ತಿದ್ವಿ, ಆ ಆಮೇಲೆ ನಾವು ಏನು ಮಾಡ್ತಿದ್ವಿ, ಆ ಟೈಮಲ್ಲಿ ನಾನಿದ್ದಿದ್ರೆ ಏನು ಮಾಡ್ತಿದ್ನೋ, ಆ ಹುಡುಗಿನ ಏನು ಮಾಡ್ತಿದ್ನು ನನಗೆ ನನ್ನ, ಯಾಕಂದರೆ ಆ ಒಂದು ಕೆಪಾಸಿಟಿ, ಆ ಒಂದು ಆ ಟೈಮಲ್ಲಿ ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ನಾವು ಎಕ್ಸ್ಟ್ರಾ ಏನಾದರೂ ಮಾಡ್ಬೋದು, ಎಕ್ಸ್ಟ್ರಾ ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬಿಡುತ್ತೆ. ಆ ಹುಡ್ಗಿನ ಏನು ಮಾಡ್ಬೋದಾಗಿತ್ತು ನಿಮ್ಗೆ ಬಿಟ್ಟಿರ್ತೀನಿ, ನೀವು ಮಾಡ್ಬೋದಾಗಿತ್ತು, ಮಾಡ್ಬೋದು, ಮಾಡ್ತಿರೋ ಬಿಡ್ತಾರೋ. ಬಟ್ ಯಾಕೆ ಅಂತ ನನಗೆ ಈಗಲೂ ಅಷ್ಟೇ ಎಷ್ಟೋ ಅಕ್ರಮ ಸಂಬಂಧಗಳನ್ನ ನೋಡ್ತಾ ಇರ್ತೀನಿ, ಬಟ್ ಇದರಷ್ಟು ವರ್ಸ್ಟ್ ಇಲ್ಲ. ಸ್ನ್ಯಾಪ್ ಕಳಿಸ್ತಾನೆ ಅಂತಂದರೆ how it is possible man? ನೀವು ಮಾಡ್ತಿರೋದೇ ಕಚಡ ಕೆಲಸ, ಅದರಲ್ಲಿ ಸ್ನ್ಯಾಪ್ ಕಳಿಸೋ ಅಂಥದ್ದೇನು? What's the ನಿಜ ಹೇಳ್ತೀನಿ, ನಮ್ಮ ಸೊಸೈಟಿ ಇನ್ನೂ ಎಲ್ಲೆಲ್ಲಿಗೆ ಹೋಗ್ತಿದೆ, ಏನೇನು ಆಗ್ತಿದೆ ಅಂತ ರಿಯಾಲಿಟಿ ನಿಮ್ಗೆ ಗೊತ್ತಾಗ್ತಿಲ್ಲ. ನಿಮಗೇನು ಯಾರೋ ಟಿ ವಿನ ನೋಡ್ತಾರೆ, ಬಟ್ ನಾನು ಹೇಳ್ತೀನಿ, ನಮ್ಮ ಕರ್ನಾಟಕ ಮೀಡಿಯಾ, ನಮ್ಮ ಕರ್ನಾಟಕ ನ್ಯೂಸ್ ಚಾನೆಲ್ಸ್ ಅಷ್ಟು ವರ್ಸ್ಟ್ ಇಡೀ ಇಂಡಿಯಾಲ, ಇಡೀ ವರ್ಲ್ಡಲ್ಲಿ ಯಾವುದೂ ಇಲ್ಲ. ಯಾವುದನ್ನು ತೋರಿಸ್ಬೇಕು, ಯಾವುದನ್ನು ತೋರಿಸ್ಬಾರ್ದು. ಅಲ್ಲ ರೀ, ಯಾವುದೋ ಹೀರೋ ತುಳಸಿಗೆ ನೀರು ಹಾಕ್ತಾ ಇದ್ರೆ ಅದನ್ನು ಹೈಲೈಟ್ ಮಾಡ್ತಾರೆ. ಯಾವುದೋ ಹುಡುಗಿ ಪ್ರೆಗ್ನೆಂಟ್ ಆದರೆ, ಯಾರೋ ಒಂದು ಸ್ಟಾರ್ ಮಹಿಳೆ ಪ್ರೆಗ್ನೆಂಟ್ ಆದರೆ ಅದನ್ನು ತೋರಿಸ್ತಾರೆ ಅಂತಂದರೆ, ಇತ್ತೀಚೆಗೆ ಸೌಜನ್ಯ ಕೇಸಲ್ಲಿ ಯಾಕೆ ತೋರಿಸ್ತಾ ಇಲ್ಲ ಇವರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವನೋ ಒಬ್ಬ ಆ ಹುಡ್ಗಿನ ಮೋಸ ಮಾಡಿ ಅತ್ಯಾಚಾರಿ ಮಾಡಿ ಸಾಯಿಸಿದಾನೆ, ಅದಕ್ಕೆ ಸಾಕ್ಷಿ ಇಲ್ಲ ಅಂತ ಇಷ್ಟು ದಿನ ಡಿಲೇ ಮಾಡ್ತಾಯಿದ್ರು. ಈಗ ಬಂದಿದೆ, ಬಟ್ ಆದರೂ ಸ್ಟಿಲ್ ಆ ವಿಚಾರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಈ ವಿಚಾರಕ್ಕೆ ಬರೋದಾದರೆ, ಆ ಹುಡುಗ ಲವ್ ಮಾಡ್ತಿರೋ ಹುಡುಗಿ ಬಿಟ್ ಲವ್ ಮಾಡ್ತಿರೋ ಹುಡುಗಿ ಬೇರೆ ಹುಡುಗನ ಜೊತೆ ಹೋಗಿ ಬ್ಲೋ ಜಾಬ್ ಮಾಡಿಸ್ಕೊಂಡು etcetera etcetera. I can't explain ಗುರು, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀರ ನನ್ನ ರಕ್ತ ಕುದೀತಿದೆ. ಇಂಥ ಹೆಣ್ಮಕ್ಳು ಯಾಕಪ್ಪ ಹುಟ್ಟುತ್ತಾರೆ? ಮತ್ತೆ ಮತ್ತೆ ನೋಡಿದ್ರೆ ಇವರೆಲ್ಲ ಲೈಕ್ ಸೋ ಕಾಲ್ಡ್ ಮೇಲ್ವರ್ಗದ ಜನರಂತೆ. ಗುರು, ನಾವು ಕೂಡ ಅಲ್ಲಿಂದನೇ ಬಂದಿರೋದು. ಇನ್ನು ಟು ಫ್ರ್ಯಾಂಕ್ ಹೇಳ್ತೀನಿ, ನನ್ನ ಜಾತಿ ಧರ್ಮ ಯಾವುದೂ ಇಲ್ಲ ಗುರು. ನಾನು ಒಂಥರ ಕುವೆಂಪು, ಕುವೆಂಪುಗೆ ಯಾವ ರೀತಿ ಇರಲಿಲ್ಲ ನಾನು ಹಂಗೆ. ಕುವೆಂಪುನ ಒಂದು ಸ್ವಲ್ಪ ನನ್ನ ಅವ್ರನ್ನ ಫಾಲೋ ಮಾಡೋದಾಗಲಿ, ಇಲ್ಲಾಂತಂದರೆ ಒಬ್ಬೊಬ್ಬನ ಯಾಕಪ್ಪ ನಾನು ಜಾತಿವಾದಿ ಆಗಬೇಕು ಒಬ್ಬರನ್ನ ಅಂದರೆ ಇವಾಗ ನೋಡಿ ಅವ್ರ ಜಾತಿನ ಅವ್ರು ಇಟ್ಕೊಂಡ್ಬಿಡ್ತಾರೆ ಅಂತಾರೆ. ನೋಡಿ, ನಾನು ಯಾವ ಜಾತಿಗೆ ಸೀಮಿತ ಅಲ್ಲ, ಯಾವ ಧರ್ಮಕ್ಕೂ ಸೀಮಿತ ಅಲ್ಲ. ನಾನು of course I am a proud Hindu, but ಯಾವ ಜಾತಿಗೂ ನಾನು ಸೀಮಿತ ಅಲ್ಲ. ಫಸ್ಟ್ ಆಫ್ ಆಲ್ ಈ ಒಂದು ಜನ್ರೇಷನಲ್ಲಿ ಹುಡುಗಿರು ಮಾಡ್ತಾರೋ ತಪ್ಪಿಗೆ ಏನು ಮಾಡಬೇಕು ಅಮ್ಮ ತಾಯಂದ್ರೆ, ಕೈ ಮೆತ್ತಿ ಮುಗಿತೀನಿ, ದಯವಿಟ್ಟು ನೀವು ಮಾಡ್ತಿರೋ ಒಂದು ಘನಾರ ಕೆಲಸಗಳು, ಈ ನಿಮ್ಮ ಒಂದು ಮಾಡೋ ಒಂದು ಅನಾಚಾರಗಳು ನಿಮ್ಮ ತಂದೆ ತಾಯಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ನಿಮ್ಮಿಂದ ಅವ್ರ ಪ್ರಾಣ ಹೋಗುತ್ತೆ. ದಯವಿಟ್ಟು ಹೇಳ್ತೀನಿ, ಇನ್ನೊಂದ್ಸರಿ ಕೈ ಮುಗಿತೀನಿ, ನೀವು ಪ್ರೀತಿ ಮಾಡೋ ಹುಡುಗನಿಗೆ ಯಾವುದೇ ಕಾರಣಕ್ಕೂ ನೋವು ಕೊಟ್ಟು ಮೋಸ ಮಾಡಿಬಿಡಿ. ಹೇಳ್ಬಿಡಿ, ನೀನು ನನಗೆ ಇಷ್ಟ ಆಗಿಲ್ಲ, ನೀನು ನನಗೆ ಅಸಹ್ಯ ಆಗ್ಬಿಟ್ಟೆ, ನಿನ್ನ ಹತ್ರ ನನಗೇನು ಸಿಗ್ತಾ ಇಲ್ಲ, ಅದಕ್ಕೆ ಅವನ ಹತ್ರ ಹೋಗ್ಬಿಟ್ಟು ಡೈರೆಕ್ಟಾಗಿ ಹೇಳ್ಬಿಟ್ಟು ಬ್ರೇಕಪ್ ಮಾಡ್ಕೊಬಿಡಿ. ಅದನ್ನು ಬಿಟ್ಟು ಇಲ್ಲ ಮೋಸ ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ, ಮಗದೊಂದು ಮಾಡಿ, ಅವನಿಗೆ ತಿಳಿದಿರೋ ಇನ್ನೊಬ್ರು ಪಕ್ಕ ಹೋಗಿ ಮಲಗೋದು ಮಾತ್ರ ಮಾಡಬೇಡಿ ಅಮ್ಮ.
ಆ ಹುಡುಗನ್ಗೆ ಹೇಳೋದು ಇಷ್ಟನೇ, ನಾನು ಧೈರ್ಯ ಮಾತು ಹೇಳಿದ್ದೀನಿ, ಆ ಹುಡುಗಿನ ಸಜೆ ಆ ಹುಡುಗನಿಗೆ ಸಜೆಷನ್ ಕೊಟ್ಟಿದ್ದೀನಿ. ಆ ಹುಡುಗನೀಗ ಚೆನ್ನಾಗಿದ್ದಾನೆ. ನೀವು ಕೂಡ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಚಿಲ್.